ಇದೆ ಕೈ ಮುಗಿಯೋದರ ಬದಲು ಧೈರ್ಯವಾಗಿ ಪ್ರಶ್ನಿಸು, ಮಣಿವಣ್ಣನವರ WhatsApp ಆದೇಶ. ಅದರ ಬಗ್ಗೆ ತುಂಬ ಚರ್ಚೆ ಆಯಿತು ಇವತ್ತು. ಸರ್ಕಾರಕ್ಕೆ ಇದನ್ನು ಸಮರ್ಥನೆ ಮಾಡ್ಕೋಬೇಕಾ, ವಿರೋಧ ಮಾಡಬೇಕಾ, ಒಂದು ಅರ್ಥ ಆಗಿಲ್ಲ. ಒಳಗಿಂದೊಳಗೆ ಏನೇನೋ ಆಗಿರುತ್ತೆ, ನಾನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡೆ ಏನೇನು ಹೇಳಿರ್ಬೋದು ಮಣಿವಣ್ಣನವ್ರಿಗೆ ಇವರು ಅಂತ. ಇರಲಾರ್ದೆ ಇರುವೆ ಬಿಟ್ಕೊಳ್ಳೋಂಥದ್ದು ಇದು ಬೇಕಾಗಿತ್ತೇನಪ್ಪ ಅಂತ. ಮಾದೇವಪ್ಪನವ್ರು ಏನು ಹೇಳ್ತಾರೆ ಕೇಳಿ, ಇವರು ಮಿನಿಸ್ಟ್ರು.
ನಾವು ಸಾಹಿತಿಗಳಲ್ವ ಬದಲಾವಣೆ ಮಾಡೋಕ್ಕೆ? ಅದು ಅದನ್ಯಾಕೆ ಬದಲಾವಣೆ ಮಾಡ್ತೀರಿ? Why why should we change his writings? ಯಾರು ಹೇಳಿದ್ರು ಬದಲಾವಣೆ ಮಾಡ್ತೀವಿ ಹೊಸದು? ಇದನ್ನ ಅಲ್ಲ ಸರ್, ಇದನ್ನು ಬದಲಾವಣೆ ಯಾಕೆ ಮಾಡೋಣ? Who told? ಅವ್ರ ಸಾಹಿತ್ಯನ ನಾವ್ಯಾಕೆ ಬದಲಾವಣೆ ಮಾಡೋಣ? Who told? ಏ ಅದನ್ನ ಯಾಕೆ ಮಾಡೋಣ್ರಿ? ಪ್ರಶ್ನೆ ಮಾಡೋದು ಕಾನ್ಸ್ಟಿಟ್ಯೂಷನ್ ರೈಟು. ಕೈ ಮುಗಿಯೋದು ಕುವೆಂಪು ಅವರ ಸಾಹಿತ್ಯದ ವಿಚಾರಗಳು. Why should we change?
ಪ್ರಶ್ನಿಸಬೇಕು ಕಾಂಗ್ರೆಸ್ಸಿಗ, ಆಡಳಿತ ಪಕ್ಷ ಮಾಡ್ತಿರೋ ಅವ್ರಿಗೆ ಆ ಆ ಒಂದು ಎಲ್ಲಿ ವಸತಿ ಶಾಲೆಗಳಲ್ಲ, ಅದೇ ಅಲ್ಲಿ ಎಷ್ಟೆಷ್ಟು ಲೂಟಿ ಆಗ್ತಾ ಇದೆ, ಸರಿಯಾದ ಊಟ ಕೊಡ್ತಿಲ್ಲ ಅಂತ ಪ್ರಶ್ನಿಸ್ಬೇಕಾ? ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದ್ ಬಗ್ಗೆ ಪ್ರಶ್ನಿಸಿ ಮಾಡಬೇಕು ಅಂತ ಏನೋ ಹೇಳಿರ್ಬೋದೇನೋ. ಯಾಕಂದರೆ ಸ್ವತಃ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರ ಇದೆ ಅಂತ ಒಪ್ಕೊಂಡಾಗ
ನಾವು ಸಾಹಿತ್ಯ
ಸಮಾಜದ ಏನು ಸ್ಥಿತಿಗತಿಗಳಿರ್ತದೆ ಅದಕ್ಕೆ ತಕ್ಕಂಗೆ ಬದಲಾವಣೆ ಆಗಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿರ್ಬೋದು, ಬಸವಣ್ಣನವರಿರ್ಬೋದು, ಬುದ್ಧ ಅವರಿರ್ಬೋದು, ಎಲ್ಲರೂ ಕೂಡ ಸಮೃದ್ಧ ಸಮಾಜ ಅಷ್ಟೇ ಬಯಸಿಲ್ಲ, ಪ್ರಬುದ್ಧ ಸಮಾಜ ಕೂಡ ಬಯಸಿದರು. ಸೊ ಪ್ರಬುದ್ಧ ಭಾರತ ಕಟ್ಟಬೇಕು, ಒಂದು ಪ್ರಬುದ್ಧ ಸಮಾಜ ಕಟ್ಟಬೇಕು ಅದಕ್ಕೆ ಅದಕ್ಕೆ ಪ್ರಶ್ನೆ ಕೇಳಬೇಕಾಗ್ತದೆ. ಆಮೇಲೆ ಮಕ್ಕಳಲ್ಲಿ ನಾವು ಆ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಬೇಕು ಆದರೆ ಅದು ಪ್ರಶ್ನೆ ಮುಖಾಂತರನೇ ಬೆಳೆಸ್ಬೇಕಲ್ಲ. ಮಕ್ಕಳಲ್ಲಿ ಈ ಪ್ರಶ್ನೆ ಕೇಳುವ ಮನೋಭಾವನೆಗಳು ಬೆ ಬೆಳೆಸಿದ್ರೆ ಅವರಿಗೆ ಏನೋ ಒಂದು ವೈಜ್ಞಾನಿಕ ಮನೋಭಾವನೆ, ಒಂದು ಚಿಂತನೆ ಬೆಳೀತದೆ, ಒಂದು ಹೊಸ ರೂಪದಲ್ಲಿ ಕಲಿಕೆ ಕೂಡ ಆಗುತ್ತೆ. ಸಂವಿಧಾನದಲ್ಲೂ ಕೂಡ ಇದು ಅವಕಾಶ ಇದೆ ಅಲ್ವಾ? ಅರಿವು ಮೂಡಿಸ್ಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದ್ದಾರೆ.
ಅದನ್ನು ಇವರು ಬದಲಾವಣೆ ಮಾಡುವಂಥ ಪ್ರಯತ್ನ, ಇದೊಂದು ಸರ್ಕಾರದ ಹಿಡನ್ ಎಜೆಂಡಾ. ಲೆಫ್ಟ್ ಲೀನಿಂಗ್ ಸಿಸ್ಟಮ್ನ ಎಕೋಸಿಸ್ಟಮ್ ಏನಿದೆ ಅವರವಿಂದ ಪ್ರಭಾವಿತಗೊಂಡಂಥ ಮುಖ್ಯಮಂತ್ರಿಗಳು ಮತ್ತು ಆದಿಯಾಗಿ ಅವರೆಲ್ಲ ಮಿನಿಸ್ಟ್ರುಗಳು ಮತ್ತು ಅಲ್ಲಿರುವಂಥ ಕೆಲವು ಅಧಿಕಾರಿಗಳು, ಇವರ ಕೈವಾಡ ಇದರಲ್ಲಿದೆ. ಸರ್ಕಾರದ ವತಿಯಿಂದ ಆಗ್ತಾ ಇದೆ. ಕುವೆಂಪುರವರು ಮಾಡಿದ ಬಹುದೊಡ್ಡ ಅನು ಅವ ಅವಮಾನ.
ನಾವು ಕುವೆಂಪುರವರ ಆಚಾರ ವಿಚಾರ ನಾವು ಪ್ರಚಾರ ಮಾಡ್ತಾ ಇರೋದು, ಅವರು ನೆನಪು ಮಾಡಿಕೊಂಡು ಪ್ರತಿದಿನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಹೇಳಿರೋದು. ಸೊ ಇವತ್ತು ಕೂಡ ಬಿ ಜೆ ಪಿ ಯಾರು ನಿಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಬರೀ ಇಂಥ ಬರೀ ತಪ್ಪು ಕಂಡು ಹಿಡಿಯೋಕೆ ಪ್ರಯತ್ನ ಮಾಡ್ತಾ ಇರೋದು ಅಷ್ಟೇ. ಬದುಕಿನ ಬಗ್ಗೆ ಅವ್ರೇನು ಯೋಚನೆ ಮಾಡೋದಿಲ್ಲ.
ಮೊನ್ನೆ ಶಾಲೆಗಳಲ್ಲಿ ಗಣೇಶನ ಪೂಜೆ ಮಾಡಂಗಿಲ್ಲ, ಸರಸ್ವತಿ ಪೂಜೆ ಮಾಡಂಗಿಲ್ಲ ಅಂತ ಆದೇಶ ಹೊರಡಿಸ್ತಾರೆ. ಅದೇನಾಯ್ತೋ ಗೊತ್ತಿಲ್ಲ, ಇಮಿಡಿಯೇಟಾಗಿ ವಾಪಸ್ ತೆಗೆದ್ರು. ಈಗ ಮತ್ತೊಂದು ಕತೆ, ಕುವೆಂಪು ಅವರ ವೇದವಾಕ್ಯವನ್ನು ತೆಗೆದು ಮಣಿವಣ್ಣನ ವೇದವಾಕ್ಯವನ್ನು ಹಾಕಿದ್ದಾರೆ. ಸರ್ಕಾರದ ಆದೇಶ ಎಲ್ಲಿದೆ? ಮಂತ್ರಿಗಳ ಆದೇಶ ಎಲ್ಲಿದೆ? ಎಲ್ಲೂ ಕಾಣಿಸ್ತಾ ಇಲ್ಲ. ಇದುವರೆಗೂ ನಮಗೆ ಮಂತ್ರಿಗಳ ಆದೇಶ ಎಲ್ಲೂ ಪ್ರತಿ ಸಿಕ್ಕಿಲ್ಲ ನಮ್ಗೆ. ಅಂದ್ರೆ ಒಬ್ಬ ಪ್ರಧಾನ ಕಾರ್ಯದರ್ಶಿ ಹುಚ್ಚುಚ್ಚಾಗಿ ಅವನು ಮನ್ಸಿಗೆ ಬಂದಂಗೆ. ಆದರೆ ಇದು ಮಕ್ಕಳು ಕೈ ಮುಗಿದು ಒಳಗಡೆ ಬನ್ನಿ ಅಂತಂದ್ರೆ ತಪ್ಪೇನು?
ನಾವು.
ಟೈಮ್ ಸರಿ ಇಲ್ಲ ಅಂದರೆ ನೀನು ಏನು ಮಾಡೋಕ್ಕಾಗತ್ತೆ ಹೇಳಿ. ಆರ್ ಅಶೋಕ್ ಅವ್ರು ಹೇಳಿದ್ಮೇಲೆ ನೆನಪಾಯ್ತು ನಂಗೆ. ಮೊನ್ನೆ ಒಂದು ಆದೇಶ, ಹಿಂಗೆ ಸರ್ಕಾರಿ ಆದೇಶ, ಅದು ಅಧಿಕೃತ ಆದೇಶ, ಇದು ಅಧಿಕೃತ ಅಲ್ಲ, ಇದು ವಾಟ್ಸಪ್ ಆರ್ಡರ್, ಇದು ಸರ್ಕಾರಿ ಆದೇಶ. ಒಂದಷ್ಟು ರಾಷ್ಟ್ರೀಯ ಹಬ್ಬಗಳ ಮತ್ತು ಸರ್ಕಾರ ಘೋಷಿಸಿರುವ ಜಯಂತಿಗಳ ಲಿಸ್ಟ್ ಕೊಟ್ಟು ಇವುಗಳನ್ನು ಆಚರಿಸಬೇಕು ಅಂತ ಹೇಳಿದರು. ಅಗ್ರೀಡ್, ವಸತಿ ಶಾಲೆಗಳಲ್ಲಿ ಇವುಗಳನ್ನು ಆಚರಿಸಬೇಕು ಅಂತ, ಇವುಗಳನ್ನಷ್ಟೇ ಆಚರಿಸಬೇಕು ಅಂತ ಹೇಳಿದ್ರು. ಇವುಗಳನ್ನು ಹೊರತುಪಡಿಸಿ ಯಾವುದೇ ಧಾರ್ಮಿಕ ಆಚರಣೆಗಳನ್ನು ಮಾಡಕೂಡ್ದು ಅಂತ ಹೇಳಿದ್ರು. ಮಾಡಕೂಡ್ದು ಅಷ್ಟೇ ಅಲ್ಲ, ಅಕಸ್ಮಾತ್ ಧಾರ್ಮಿಕ ಆಚರಣೆಗಳನ್ನು ಮಾಡಿರುವುದು ಕಂಡು ಬಂದರೆ ಪ್ರಾಂಶುಪಾಲರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂದ್ಬಿಟ್ರು. ಕ್ರಮ ಕೈಗೊಳ್ಳಲಾಗುವುದು ಅಂದರೆ ಹಾಸ್ಟೆಲಲ್ಲಿ ಪರೀಕ್ಷೆಗಳ ಹತ್ರ ಬಂದಾಗ ಒಂದು ಸರಸ್ವತಿ ಪೂಜೆ ಆಗತ್ತೆ, ಶಾಲೆಗಳಲ್ಲಾಗತ್ತೆ, ಗಣೇಶ ಚತುರ್ಥಿ ಗಣಪತಿ ಇಡ್ತಾರೆ. ಕ್ರಿಶ್ಚಿಯನ್ ಮಕ್ಕಳ ಸಂಖ್ಯೆ ಜಾಸ್ತಿ ಇರುವಂಥಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡ್ತಾರೆ. ಮುಸ್ಲಿಂ ಮಕ್ಕಳಿರುವಲ್ಲಿ ಇಫ್ತಿಯಾರ್ ಕೂಟಗಳಾಗ್ತವೆ ರಂಜಾನ್ ಟೈಮ್ನಲ್ಲಿ, ರೋಜಾ ಇರ್ತಾರೆ. ಧಾರ್ಮಿಕ ಆಚರಣೆಗಳನ್ನು ಮಾಡಿಕೊಡ್ದು ಅಂದ್ಬಿಟ್ರು. ಅದು ಗೊತ್ತಾಯ್ತಿದೆ ಯಾಕೋ ಉಲ್ಟಾ ಹೊಡಿತಿದೆ ಅಂತ. ಸ್ವಲ್ಪ ಹೊತ್ತಿನ ನಂತರ ಆದೇಶವನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಈಗ ಈ ಆದೇಶ ಜಾರಿಗೂ ಬಂದಾಗಿದೆ, ಜಾರಿಗೂ ಬಂದಾಗಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವ್ರು ಏನಂತಾರೆ ಇದಕ್ಕೆ? ನೆನಪಿರಲಿ, ಇದಷ್ಟು ಆಗಿರೋದು ಸಮಾಜ ಕಲ್ಯಾಣ ಇಲಾಖೆ ಒಳಗೆ. ಸಮಾಜ ಕಲ್ಯಾಣ ಇಲಾಖೆ ಒಳಗೆ ಎಸ್ ಸಿ ಎಸ್ ಟಿ ಶಾಲೆಗಳು ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಎಂಟುನೂರ ಮೂವತ್ತ್ಮೂರು ಬರ್ತವೆ. ಅಲ್ಲಿ ಈ ಬದಲಾವಣೆ ಮಾನ್ಯ ಮಣಿವಣ್ಣನ್ ಸಾಹೇಬರ ಆದೇಶದ ಮೇರೆಗೆ, ಬಯಕೆಯ ಮೇರೆಗೆ. ಶಿಕ್ಷಣ ಸಚಿವರೇನಂತಾರೆ? ವಾಕ್ಯ ಬದಲಿಸದೆ ನಿಮ್ಮ ಹಕ್ಕು ಪ್ರತಿಪಾದಿಸಿ ಎಂದು ಹೇಳಬಹುದಿತ್ತು. ಕೈ ಮುಗಿದು ಒಳಗೆ ಬನ್ನಿ ವಾಕ್ಯವನ್ನು ತೆಗೆಯದೆ ಬೇರೆ ಹೇಳಬಹುದಿತ್ತು. That's what my argument is. ಮೇಲಗಡೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಬರೆದು, ಕೆಳಗಡೆ ಪ್ರತಿಯೊಂದನ್ನು ಪ್ರಶ್ನಿಸು, ಧೈರ್ಯವಾಗಿ ಪ್ರಶ್ನಿಸು, ಮಗುವೇ ನಿನ್ನಲ್ಲಿ ಜಿಜ್ಞಾಸೆ ಇರಬೇಕು ಅಂತ ಬರೆದಿದ್ರೆ ಯಾರಪ್ಪನ ಮನೆಗಂಟೂ ಖರ್ಚಾಗ್ತಿರ್ಲಿಲ್ಲ, ಏನು ಖರ್ಚಾಗ್ತಿರ್ಲಿಲ್ಲ. ಕೇಳಿಸ್ಕೊಳ್ಳಿ ಮಧು ಬಂಗಾರಪ್ಪನವ್ರು ಹೇಳಿದ್ದು.
ಯಾವ ನಿಟ್ಟಿನ ಮೇಲೆ ಯಾಕೆ ಈ ಥರ ಅವರು ಈ ಥರ ಇಶ್ಯೂನ ಈ ಥರ ಬದಲಾವಣೆ ಮಾಡಿದ್ದಾರೆ? ಯಾಕೆಂದರೆ ಇದು ಕುವೆಂಪು ಅವರ ಒಂದು ಮಾತುಗಳನ್ನು ಅದನ್ನು ನಾವೆಲ್ಲ ನಡ್ಕೊಂಡು ಹೋಗ್ತೀವಿ. ಯಾವುದೇ ಜ್ಞಾನ ದೇವ ದೇಗುಲ ಇದ್ದಾಗ ನಾವು ವಿದ್ಯಾಭ್ಯಾಸವನ್ನು ಸರಸ್ವತಿ ಅಂತ ಹೇಳಿ ಏನು ಕರಿತೀವಿ, ಅದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ. ಆಮೇಲೆ ಕೈ ಮುಗಿಯೋದು ನಮ್ಮ ಸಂಪ್ರದಾಯ, ಇದು ಸ ಒಳ್ಳೆ ಸಂಪ್ರದಾಯ. ಬಟ್ ಕೈ ಮುಗಿದು ಒಳಗಡೆ ಬಂದು ನಿಮ್ಮ ಹಕ್ಕನ್ನು ಪ್ರತಿಪಾದಿಸಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ, ಅಲ್ಲ ವೈಯಕ್ತಿಕವಾಗಿರ್ತಕ್ಕಂಥ ಅಲ್ಲ ಅಲ್ಲ ವಿರೋಧ ಪಡಿಸೋದು ಅವ್ರು ಮಾಡಿಕೊಳ್ಳಿ, ತೆಗೆದೇ ಮಾಡೋದು ಒಳ್ಳೆಯದು ಅಂತೇಳಿ ನಾನು ಮಂತ್ರಿಗಳ ಜೊತೆಯೂ ಕೂಡ ನಾನು ಮಾತಾಡ್ತೀನಿ. ನನ್ನ ಇಲಾಖೆಯಲ್ಲಂತೂ ಆ ಥರ ಬರೋದಿಲ್ಲ. ಯಾವ ನಿಟ್ಟಿನ ಮೇಲೆ
ಶಿಕ್ಷಣ ಸಚಿವರು ಮಾತಾಡಿದ್ರು. ಚಕ್ರವರ್ತಿ ಸೂಲಿಬೆಲೆ ಅವ್ರು ಹೇಳ್ತಾರೆ, ಘೋಷವಾಕ್ಯವನ್ನೇ ಬದಲಾಯಿಸಿ ಕುವೆಂಪುಗೆ ಅವಮಾನ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ವಿದ್ಯಾರ್ಥಿಗಳಲ್ಲಿ ಎಡಪಂಥೀಯ ಚಿಂತನೆ ತುಂಬಲಾಗ್ತಾ ಇದೆ. ಧೈರ್ಯವಾಗಿ ಪ್ರಶ್ನಿಸು ಎಂಬ ಬದಲಾವಣೆ ಮಾಡುವ ಕಾಂಗ್ರೆಸ್ಸು ಪ್ರಶ್ನಿಸಿದವರ ವಿರುದ್ಧ ಎಫ್ I R ದಾಖಲಿಸುತ್ತೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಯಲ್ಲಿ ತೊಡಗಿದೆ ಅಂತ ಚಕ್ರವರ್ತಿ ಸೂಲಿಬೆಲೆ. ರೋಹಿತ್ ಚಕ್ರತೀರ್ಥ ಅವರು ಮಾತಾಡೋದು, ಒಂದು ಸಮುದಾಯಕ್ಕೆ ಮಾತ್ರ ಈ ಸರ್ಕಾರ ಮೀಸಲಾಗಿದೆ. ಶಿಕ್ಷಕರು ಬಂದಾಗ ಎದ್ದು ನಿಲ್ಲೋದು ಗುಲಾಮಗಿರಿಯಾ? ಪರೀಕ್ಷೆ ಬರೆಯೋದನ್ನು ಗುಲಾಮಗಿರಿ ಅಂದರೂ ಆಶ್ಚರ್ಯ ಇಲ್ಲ. ಧೈರ್ಯವಾಗಿ ಪ್ರಶ್ನಿಸಿದವರನ್ನು ಅಮಾನತು ಮಾಡಿದ್ದಾರೆ, ಇತ್ಯಾದಿ ಇತ್ಯಾದಿ. ಅದನ್ನು ಕೇಳಿಸ್ಕೊಳ್ಳಿ.
ಅವ್ರಿಗೆ ಮಾಡಿರುವಂಥ ಅವಮಾನ ಇದೆಯಲ್ಲ, ಅದು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಈ ವಾಕ್ಯವನ್ನೇ ಬದಲಾಯಿಸೋದ್ರ ಮೂಲಕ, ಯಾಕೆಂತಂದ್ರೆ ಇಲ್ಲೊಂದು ದೇಗುಲ ಬರುತ್ತೆ, ಇಲ್ಲಿ ತಲೆಬಾಗಿ ನಮಸ್ಕರಿಸೋದು ಬರುತ್ತೆ, ಈ ಒಟ್ಟಾರೆ ಪ್ರಕ್ರಿಯೆಯಿಂದ ಈ ಸಮಾಜವನ್ನು ದೂರ ಕೆಳಿಬೇಕು ಅಂತ. ಅವ್ರಿಗೆ ಏನಾಗಿದೆ ಅಂತಂದ್ರೆ, ರಾಮ ಮಂದಿರ ಆದಾಗ್ಲಿಂದ ದೇಗುಲಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಜನ ದೇಗುಲಗಳ ಮುಂದೆ ನಮಸ್ಕರಿಸೋದನ್ನ ಜಾಸ್ತಿ ಮಾಡ್ತಿದ್ದಾರೆ. ಇದೂ ಕೂಡ ಸಹಿಸ್ಕೊಳ್ಳಿಕ್ಕಾಗದೇ ಇರುವಂತ ಈ ವಿಕೃತ ಮನಸ್ಥಿತಿ ಇದೆಯಲ್ಲ, ಈ ಸರ್ಕಾರ ಬಂದಾಗ್ಲಿಂದ ನಾವು ನೋಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಪಠ್ಯಪುಸ್ತಕಗಳಲ್ಲಿ ಕೈ ಆಡಿಸುವಂತ ಪ್ರಯತ್ನ ಮಾಡಿದ್ರು. ಆನಂತರ ಅವರು ಮುಸಲ್ಮಾನರಿಗೆ ಬೇಕಂತ ಹೆಚ್ಚು ಅನುದಾನವನ್ನು ಕೊಡೋದ್ರ ಮೂಲಕ ಹಿಂದೂಗಳನ್ನ ಭಡಕಾಯಿಸಬೇಕು ಅಂತ ಪ್ರಯತ್ನ ಮಾಡಿದ್ರು. ಈಗ ಆಗಿರೋ ಪ್ರಾಬ್ಲಮ್ ಏನು ಅಂತಂದ್ರೆ, ಮುಸಲ್ಮಾನರಿಗೆ ಹೆಚ್ಚು ಹಣ ಕೊಡ್ಲಿಕ್ಕೋಸ್ಕರ ದಲಿತರಿಗಿಟ್ಟಿದ್ದಂಥ ಮೀಸಲು ನಿಧಿಯನ್ನ ಕಿತ್ಕೊಂಡು ಕಿತ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ. ಧೈರ್ಯವಾಗಿ ಪ್ರಶ್ನಿಸುವಂತ ನಾನೇ ಪ್ರಶ್ನೆ ಮಾಡಿದೆ. ಟ್ವಿಟರ್ನಲ್ಲಿ ಒಂದು ಸಣ್ಣ ಪ್ರಶ್ನೆ ಕೇಳಿದೆ ಶಿಕ್ಷಣ ಸಚಿವರಿಗೆ, ನೀವು ಪ್ರಿಲಿಮಿನರಿ ಎಕ್ಸಾಮ್ನ ಪ್ರಿಪರೇಟರಿ ಎಕ್ಸಾಮ್ನ ಮಕ್ಕಳಿಗೆ ಎಲ್ಲ ದಿನಗಳು ಬೆಳಗ್ಗೆ ಇಟ್ಟು ಶುಕ್ರವಾರ ಮಾತ್ರ ಮಧ್ಯಾಹ್ನ ಯಾಕೆ ಮಾಡಿದ್ದೀರಿ, ನಮಾಜಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಗೆ ಎಫ್ ಐ ಆರ್ ಹಾಕಿದ್ರು ನನ್ನ ಮೇಲೆ. ನೀವು ನನಗೆ ಎಫ್ ಐ ಆರ್ ಪ್ರಶ್ನೆ ಕೇಳಿದವನಿಗೆ ಎಫ್ ಐ ಆರ್ ಹಾಕಿ ಬಾಯಿ ಮುಚ್ಚಿಸ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಾ ಅಂತಾದ್ರೆ ಇನ್ ಧೈರ್ಯವಾಗಿ ಏನನ್ನು ಪ್ರಶ್ನೆ ಮಾಡೋದು, ಯಾವುದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಕೇಳ್ತಿದ್ದೀರಿ? ಅವರು ಈ ಗಲಾಟೆಯನ್ನ ಗಮನಿಸ್ತಾರೆ, ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ ನೋಡ್ತಾರೆ, ತಕ್ಷಣಕ್ಕೆ ಇದನ್ನು ವಾಪಸ್ ತಗೊಳ್ತಾರೆ. ಗಲಾಟೆ ತೀವ್ರವಾದ್ರೆ ಇದನ್ನು ವಾಪಸ್ ತೆಗೆದುಕೊಳ್ತಾರೆ. ಕುವೆಂಪು ಅವರಿಗೆ
ಇವತ್ತು ತುಷ್ಟೀಕರಣ ಅಂತ ಹೇಳುವಂಥದ್ದು ಒಂದು ಪ ಒಂದು ಪರಮ ಬಿಂದುವನ್ನು ಮುಟ್ಟಿದೆ ಈ ಸರ್ಕಾರದ ವ್ಯವಸ್ಥೆ ಒಳಗಡೆ.
ಕೇವಲ ಒಂದು ಕೋಮಿಗೆ ಮಾತ್ರ ನಾವು ಈ ಸರ್ಕಾರ, ಮಿಕ್ಕವರಿಗೆ ಯಾರಿಗೂ ಕೂಡ ನಾವು ನಾವು ಬಾಧ್ಯಸ್ಥರಲ್ಲ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ನಡೆದುಕೊಳ್ತಾ ಇದೆ. ನಾವೆಲ್ಲರೂ ವಿದ್ಯಾರ್ಥಿಗಳು, ಶಿಕ್ಷಕರು ಕ್ಲಾಸ್ನ ಒಳಗೆ ಬಂದಾಗ ಎಲ್ಲರೂ ಎದ್ದು ನಿಂತು ಹೇಳ್ ಏನು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ಶುಭ ಮುಂಜಾನೆ ಅಂತ ಹೇಳ್ತಾರೆ, ಅಥವಾ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಾರೆ. ಈಗ ಅದು ಕೂಡ ಗುಲಾಮಗಿರಿ ಅಂತ ನಾಳೆ ಹೇಳ್ಬೋದಲ್ಲ. ಅಥವಾ ನೀವು ಪರೀಕ್ಷೆ ಬರೀಬಾರ್ದು, ಅದು ಗುಲಾಮಗಿರಿ. ಈಗ ಪರೀಕ್ಷೆ ಬರೆಯೋದು ಗುಲಾಮಗಿರಿ ಅಲ್ವಾ? ಹಾಗಾಗಿ ಈ ಎಲ್ಲವನ್ನೂ ಗುಲಾಮಗಿರಿ ಅಡಿಯಲ್ಲಿ ತಂದು ಬಿಡಿ. ಧೈರ್ಯವಾಗಿ ಯಾರಾದರೂ ಪ್ರಶ್ನೆ ಮಾಡಿದರೆ ನಾವು ನಿಮ್ಮನ್ನು ಅಮಾನತು ಮಾಡ್ತೇವೆ ಅನ್ನುವ ಸಂದೇಶವನ್ನು ಸರ್ಕಾರ ಆವಾಗಲೇ ಕೊಟ್ಟಿತ್ತು, ಮೊದಲ ದಿನವೇ ಕೊಟ್ಟಿತ್ತು. ನಾನು ಧೈರ್ಯವಾಗಿ ಈ ಪ್ರಶ್ನೆ ಮಾಡಿ ಅಂತ ಇವರು ಹೇಳಿದ್ದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೇನೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ಕೊಡೋದಕ್ಕೆ ನಮಗೆ ಒಂದು ಒಂದಷ್ಟು ಅನುದಾನ ಬೇಕು, ಒಂಬತ್ತು ಕೋಟಿ ರೂಪಾಯಿ ಅನುದಾನ ಬೇಕು ಅಂತ ಹೇಳಿದರು. ಸರ್ಕಾರ ಅದಕ್ಕೆ ಸರಿ ನಾವು ಕೊಡ್ತೇವೆ ಅನ್ನುವ ಮಾತನ್ನು ಹೇಳಿತ್ತು. ಅವರು ಕ್ರಿಯಾ ಯೋಜನೆಯನ್ನು ಕೂಡ ಮಾಡಿಕೊಂಡಿದ್ರು, ಸಿದ್ಧಪಡಿಸಿಕೊಂಡಿದ್ರು. ಆದರೆ ಆ ಒಂಬತ್ತು ಕೋಟಿಯಲ್ಲಿ ಒಂಬತ್ತು ಪೈಸೆ ಕೂಡ ಈ ವರ್ಷ ಅವರು ಆ ಬಜೆಟಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಈಗ ಪ್ರಶ್ನೆ ಮಾಡಬೇಕಲ್ವಾ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಪ್ರಶ್ನೆ ಮಾಡಬೇಕು, ಪರಿಶಿಷ್ಟ ಜಾತಿ ಪರಿಶಿಷ್ಟ.
ಫೈನಲಿ ಎಲ್ಲಿಗೆ ಮೆಲ್ಟ್ ಡೌನ್ ಆಗುತ್ತೆ ಗೊತ್ತಾ? ಇದು ಲೆಕ್ಕಾಚಾರಗಳು ಹೆಂಗಿರ್ತವೆ. ಕುವೆಂಪು ಅವ್ರಿಗೆ ಅವಮಾನ, ಕುವೆಂಪು ಅವ್ರಿಗೆ ಅವಮಾನ. ನಾನು ಅದನ್ನು ಅಲ್ಲಗಳಿತಾ ಇಲ್ಲ, ಬಟ್ ವಿಷಯ ಅದಷ್ಟೇ ಅಲ್ಲ ಇದು ಅನ್ನೋದು ನನ್ನ ವಾದ. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ಬಸವಣ್ಣವ್ರಿಗೆ ಅವಮಾನ ಆದರೆ ಲಿಂಗಾಯತರಿಗೆ ಸಿಟ್ಟು ಬರಬೇಕು, ಕುವೆಂಪು ಅವ್ರಿಗೆ ಅವಮಾನ ಆದರೆ ಒಕ್ಕಲಿಗರಿಗೆ ಸಿಟ್ಟು ಬರಬೇಕು, ಅಂಬೇಡ್ಕರ್ಗೆ ಅವಮಾನ ಆದರೆ ದಲಿತರಿಗೆ ಸಿಟ್ಟು ಬರಬೇಕು ಅನ್ನೋ ಲೆವೆಲಿಗೆ ಪರಿಸ್ಥಿತಿ ಬಂದಿದೆ. ಅರೆ, ಆ ದಾರ್ಶನಿಕರು ಎಲ್ಲರಿಗೂ ಸೇರಿದವರಲ್ವಾ ಅನ್ನೋ ಯೋಚನೆ ಇಲ್ಲ, ಆ ಯೋಚನೆ ಇಲ್ಲ. ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲೂ ಗಲಾಟೆ ಇದು, ಅದನ್ನೊಂದ್ಸಲ ನೋಡಿ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು ಪ್ರಸ್ತಾಪ ಆಗಿದೆ. ವಸತಿ ಶಾಲೆಗಳ ಪ್ರವೇಶ ದ್ವಾರದ ಘೋಷವಾಕ್ಯ ಏನು ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿ ಏನಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಶಾಲೆಗಳಲ್ಲಿ ಇವತ್ತು ಅದು ಬದಲ ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಸಚಿವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಧಾರ್ಮಿಕ
ಸಭಾಧ್ಯಕ್ಷ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರೆ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಮತ್ತೆ ಚರ್ಚೆ ಹಾಕಿದ್ರಲ್ಲಿ ಇಲ್ಲ.
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಆಯ್ತು, ಒಂದ್ ಸೆಕೆಂಡ್, ಒಂದ್
ಮಾನ್ಯ ಸಭಾಧ್ಯಕ್ಷರೇ,
ವಾಸ್ತವದ ವಾಸ್ತವದ ಸರ್, ಮಾನ್ಯ
ಇದು ಸರಿಯಲ್ಲ ಅಂತ ಆದೇಶ ಮಾಡಿ. ಕುವೆಂಪುರವರಿಗೆ ಅಪಮಾನ ಮಾಡುವಂಥದ್ದು ಸರಿಯಲ್ಲ ಅಂತ ಆದೇಶ ಮಾಡಿ.
ಆಯ್ತು, ಜೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಅಧ್ಯಕ್ಷರೇ, ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊ ನಡ್ಕೊಳ್ತಾ ಇದ್ದಾರೆ
ನಾವು
ಆಯ್ತು, ಚರ್ಚೆ ಮಾಡ್ಬೇಡಿ, ನೋ
ಸರ್ಕಾರದಲ್ಲಿ.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ.
ಡಿಸ್ಕಷನ್.
ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ
ಜೀ
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು?
ಉತ್ತರ ಬೇಕು ಅಂದ್ರೆ ವಾಸ್ತವದ
ಈ
ನೋಡಿ, ಜೀರೋ
ಉತ್ತರ
ರೀತಿ
ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ
ಕೊಡ್ತೇವೆ.
ನಾವು ಸರ್ಕಾರದ ಗಮನಕ್ಕೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋ ಅಂತ ಉತ್ತರ ಬಯಸ್ತೀಯ ನೀವ?
ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್ ಸರ್ ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಏನು
ನಿಮ್ಮ
ಯಾರು ನೀವು
ಏ ಮಾನ್ಯ
ಹತ್ರ ಏನು ಭಾಷೆ
ಕಿತ್ತಾಕಿರೋದು? ನೀವು
ಸಭಾಧ್ಯಕ್ಷರೇ,
ಆಯ್ತು, ಈಗ ಚರ್ಚೆ ಮಾಡ್ತೀವಿ.
ಕಿತ್ತಾಕಿರೋದು,
ಈಗ
ನೀವೇನ್ ನಮಗೆ ಪಾಠ ಹೇಳೋದು?
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವತ್ತು ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು, ಇವ್ರಿಗೇನು ಅಧಿಕಾರ
ಅಶ್ವಥ್ ನಾರಾಯಣ್ ನೋಡಿ,
ನಿಮಗೆ ನಮಗೂ ಮಾತಾಡಕ್ ಬರುತ್ತೆ,
ಇದೆಯಾ? ಈ ದೇವವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ ನಡೆಯಲಿ.
ಇವರ ದೇವವಾಕ್ಯವನ್ನ ಈಗ
ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನು ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಆ ಕೆನ ಕೆಂಗಲ್ ಹನುಮಂತಯ್ಯನವರು ಸರ್ದಾ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಈ ಕಿತಾಕ್ ಕಿತ್ತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ, ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳ ಹೇಳಕ್ಕಾಗುತ್ತಾ?
ಆಯ್ತು, ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಒಬ್ಬರು ವಾಟ್ಸಪ್ ಅಲ್ಲಿ ಹಾಕಿದ್ರೆ ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವ್ನಿಗೆ ಏನ್ ಅಧಿಕಾರ ಇದೆ ತೆಗಿ ಅಂತ? ಅದಕ್ಕೆ ಆದೇಶ ಹೊರಡ್ಸಕ್ಕೆ ಅವ್ನಿಗೆ ಏನ್ ಅಧಿಕಾರ ಇದೆ? ಈ ತರ ಈ ತರ ತೊಗಲಕ್ ದರ್ಬಾರ್
ನಾಳೆ ಉತ್ತರ ಕೊಡ್ತಾರೆ, ಆವಾಗ
ನಾಯಕರೇ,
ಮಾಡೋದಾದ್ರೆ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ಮಂತ್ರಿಗಳೇನ್ ಹಾಗಾರೆ?
ಚರ್ಚೆ ಮಾಡಿ. ನಾಳೆ ಉತ್ತರ ಬರ್ತದೆ, ಚರ್ಚೆ ಮಾಡಿ ಇವ್ರೆ.
ಈಗ ಮಾಹಿತಿ
ಮಂತ್ರಿಗಳು ತಾನೇ ಕೊಡ್ಬೇಕು ಆದೇಶ.
ಆಯ್ತು, ನಿಮ್ಗೆ
ಆಧಾರದ ಮೇಲೆ ನಾವು
ಮಂತ್ರಿ ಆದೇಶ ಮಾಡಿದ್ರೆ ಅದು ಪ್ರಶ್ನೆ.
ನೀವು ಉತ್ತರ ಕೇಳಿ ಮತ್ತೆ ಚರ್ಚೆ
ತಮಗೆ ಬಂದಿರೋ
ಆಮೇಲೆ ಇವ್ರು
ಮಾಡಿ ಅಲ್ಲ.
ಮಾಹಿತಿ
ಮನ್ಸಿಗೆ
ಆಯ್ತು,
ಆಧಾರದ ಮೇಲೆ ನಾವು
ಬಂದಂಗೆ ಇವರೇ
ಉತ್ತರ ಕೇಳಿ ಚರ್ಚೆ
ಕೇಳಿದ್ದೀವಿ.
ಮಾಡೋದಾದ್ರೆ ಯಾರವರು?
ಮಾಡಿ.
ವಾಸ್ತವದ ಉತ್ತರ ಸರ್ಕಾರ ಕೊಡುತ್ತೆ.
ಅವನಿಗೇನ್ ಅಧಿಕಾರ ಇದೆ ತೆಗಿಯಕ್ಕೆ?
ನಾಳೆ ಉತ್ತರ ಕೊಡ್ತಾರೆ.
ಸರ್ಕಾರ ಬಂದಿದೆ ತಾನೆ, ಸರ್ಕಾರ ಬಂದಿದೆ,
ನಿಮಗಿರೋ ಮಾಹಿತಿ ಆಧಾರದಿಂದ ತಾವು ಹೇಳಿದ್ದೀರಿ.
ನೋಡಿ, ನೀವು ಜೀರೋ ಅವರಲ್ಲಿ ನೀವು
ಮಂತ್ರಿಗಳಿದ್ದಾರೆ,
ಅಧ್ಯಕ್ಷರೇ,
ಪ್ರಸ್ತಾವನೆ ಮಾಡಿದ್ದೀರಿ,
ಮಂತ್ರಿಗಳು ಮಾತಾಡ್ಬೇಕಾಯ್ತು.
ಅವರಿಗೆ ಇದನ್ನ ಒಂದು ಇಶ್ಯೂ
ನಾಳೆ ಸರ್ಕಾರ
ಮಂತ್ರಿಗಳು ಆದೇಶ ಮಾಡಿದ್ರೆ
ಮಾಡಬೇಕು ಅಂದ್ರೆ ನಾವೇನು
ಉತ್ತರ ಕೊಡ್ತದೆ,
ಅದು ಪ್ರಶ್ನೆ ಬೇರೆ.
ಹೇಳಕ್ಕಾಗೋದಿಲ್ಲ.
ಅದರಂತ ಚರ್ಚೆ
ಇವ್ನ್ ಮನ್ಸು
ಬರೀ ರಾಜಕೀಯ
ಮಾಡುವ ನಿಮ್ಮ ಏನೆಲ್ಲ
ಆಗ್ಲೇ ಚೇಂಜ್
ಅವರಿಗೆ
ಬೇಡಿಕೆ.
ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆ.
ವಾಸ್ತವಾಂಶ ಬೇಕು ಅಂದ್ರೆ ನಾವು
ಆಯ್ತು, ನಾಳೆ ನೋಡುವ
ಅಲ್ಲ,
ಉತ್ತರ
ಅದನ್ನು.
ಆಗ್ಲೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆನೂ.
ಕೊಡ್ತೇವೆ. ಇವರಿಗೆ ವಾಸ್ತವಾಂಶ ಬೇಕಾ
ಆಯ್ತು, ನಾಳೆ ಸರ್ಕಾರ
ಏನ್
ಬೇಡವಾ?
ಉತ್ತರ ಕೊಡ್ತಾರೆ, ಆಗ ನೋಡುವ ನಾವು.
ಹುಚ್ಚಿನ ಸರ್ಕಾರನ ಇದು?
ಬರೀ ಊಹಾಪೋಹ ಅವ್ರಿಗಿರೋ.
ಸರ್ಕಾರ ಉತ್ತರ ಮಾತ್ರ ನೋಡ್ತದೆ.
ಒಬ್ಬ ಆಫೀಸರು ಆವಾಗಲೇ ಹೇಳದ್ನಲ್ಲ, ಕೆಲಸ ಇಲ್ಲದ ಕಾರ್ಪೆಂಟ್ರು ಮಗನ ಮೂರ್ತಿ ಕೆತ್ತಿದ್ನಂತೆ ಅಂತ. ಹಂಗೆ ವಾಟ್ಸಾಪ್ ಗ್ರೂಪಲ್ಲಿ ಕೂತ್ಕೊಂಡು ಮಾಡಿದ ಕೆಲಸಕ್ಕೆ ಸೆಷನ್ನಲ್ಲಿ ಚರ್ಚೆ ಆಗಬೇಕು. ನಾವು ನೀವು ಕೊಟ್ಟ ಟ್ಯಾಕ್ಸ್ ದುಡ್ಡಿನಲ್ಲಿ ಅಧಿವೇಶನ ನಡೀತಾ ಇದೆ ಅಲ್ಲಿ, ಅದರಲ್ಲಿ ಇದು ಚರ್ಚೆ ಆಗುತ್ತೆ. ಏನನ್ನೋಣ ಇದಕ್ಕೆ? ಆರ್ ಅಶೋಕ್ ಅವ್ರು ಕೇಳಿದ್ದು ಹೌದಲ್ವಾ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮೇಲೆ ಬರೆದಿದ್ದಾರಪ್ಪ. ದೇವರ ಕೆಲಸ ಅಂದ್ರೇನು? ಅಲ್ಲಿ ಕೈ ಮುಗಿಯೋದೇ ಬರುತ್ತೆ, ಶಿರಸಾಷ್ಟಾಂಗ ನಮಸ್ಕಾರ ಬರುತ್ತೆ, ದೇವರಿಗೆ ಹರಕೆ ಓದಿ ಹೊತ್ಕೊಳ್ಳೋದು, ದೀಡ್ ನಮಸ್ಕಾರ ಹಾಕೋದೆಲ್ಲ ಬರುತ್ತೆ. ಸರ್ಕಾರದ ಕೆಲಸ ಹೆಂಗೆ ದೇವ್ರ ಕೆಲಸ ಆಗುತ್ತೆ? ಕೊಟ್ಟು ನೋಡಿ ಮಣಿವಣ್ಣನಿಗೆ ಅಧಿಕಾರ, ನಾಳೆ ಚೇಂಜ್ ಮಾಡಿಸ್ಬಿಡ್ತಾರೆ ಅದನ್ನವರು. ಉತ್ತರ ದಿಕ್ಕಿಗೆ, ವಿಧಾನಸೌಧದ ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಬರೆಯಲಾಗಿದೆ ಅಂತೆ. ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನೋ ಬೋರ್ಡನ್ನ ಚೇಂಜ್ ಮಾಡೋದಕ್ಕೆ ಅವ್ರು ಟೈಮ್ ತಗೋಬೋದು. ಧರ್ಮೋ ರಕ್ಷತಿ ರಕ್ಷಿತ ಅಂತೂ ನೋ, ನೆವರ್. ಯಾವುದೋ ಧಾರ್ಮಿಕ ಗ್ರಂಥದಲ್ಲಿರುವಂಥದ್ದು ಸೆಕ್ಯುಲರ್ ಪ್ಲೇಸ್ ಆಗಿರುವ ವಿಧಾನಸೌಧದ ಗೋಡೆಗಳ ಮೇಲೆ ಯಾಕಿರಬೇಕು, ಬಾಗಿಲುಗಳ ಮೇಲೆ ಯಾಕಿರಬೇಕು? ಮಣಿವಣ್ಣನ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾರೆ ಈಗ.
ಯಾಕಿರ್ಬೇಕು? ನಾನು ಅದನ್ನೇ ಅನ್ಕೋತಿದ್ದೆ, ಕೇಂದ್ರ ಸರ್ಕಾರದ ಪ್ರಿನ್ಸಿ ಯಾವ್ದಾದ್ರು ಡಿಪಾರ್ಟ್ಮೆಂಟಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿಬಿಟ್ರೆ ಇವರು ಬದಲಾಯಿಸೋದಕ್ಕೆ ಎಷ್ಟಿದೆ? ಇಂಡಿಯನ್ ಏರ್ಫೋರ್ಸ್ ಲಾಂಛನದ ಮೇಲೆ ಹಿಂದೂ ಧರ್ಮ ಗ್ರಂಥದ ವಾಕ್ಯ ಇದೆ, ಇಂಡಿಯನ್ ನೇವಿಲಿದೆ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿದೆ. ಬದಲಾಯಿಸಿ ಅದನ್ನೆಲ್ಲವನ್ನು. ಎಲ್ಲವನ್ನೂ ನೋಡಿದ ನಂತರ ನನಗನ್ಸಿದ್ದು ಎಂಥೆಂಥವರೆಲ್ಲ I A S ಆಗಿಬಿಡ್ತಾರಲ್ಲ ಅಂತ. ಎಂಥೆಂಥವರೆಲ್ಲ I A S ಆಗಿಬಿಡ್ತಾರೆ. I don't think ಈ ಟೆನ್ಷನ್ ಮಧ್ಯದಲ್ಲಿ ಮಣಿವಣ್ಣನವರು ಕೂತ್ಕೊಂಡು ಟಿ ವಿ ನೋಡ್ತಿದ್ದಾರೆ ಅಂತ ನಂದೇ ನಿರೀಕ್ಷೆ ಇಲ್ಲ. ಟಿ ವಿ ನೋಡ್ತಿದ್ರು ನ್ಯೂಸ್ ಚಾನಲ್ ನೋಡ್ತಿದ್ದಾರೆ ಅಂತ ನನಗೇನು ಅನ್ಸೋದಿಲ್ಲ. ನ್ಯೂಸ್ ಚಾನಲ್ ನೋಡ್ತಿದ್ರು ಸುವರ್ಣ ನ್ಯೂಸ್ ನೋಡ್ತಿದ್ದಾರೆ ಅಂತಲೂ ಅನ್ಸೋದಿಲ್ಲ. ಅವ್ರು ನೋಡ್ತಿದ್ರೆ ಒಳ್ಳೇದು, ಇಲ್ಲದೇ ಇದ್ರೆ ನೋಡಿದವ್ರು ಯಾರು ಹೇಳಿ ಅವ್ರಿಗೆ. ಈ ವಾಕ್ಯದ ತುರ್ತು ಅವಶ್ಯಕತೆ ಇದೆ, ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವ ವಾಕ್ಯದ ತುರ್ತು ಅವಶ್ಯಕತೆ ಇದೆ. ಮತ್ತು ಶಾಲೆಗಳ ಮೇಲೆ ಬರೆಸುವ ಅವಶ್ಯಕತೆ ಇದೆ. ಯಾವ ಶಾಲೆಗಳ ಮೇಲೆ ಪ್ರಶ್ನಿಸುವುದನ್ನು ನಿಷಿದ್ಧಗೊಳಿಸಿರುವ ಶಾಲೆಗಳಿದ್ದಾವೆ. ಈ ಪುಸ್ತಕದಲ್ಲಿರುವುದಷ್ಟೇ ಸತ್ಯ. ಸತ್ಯ ಇದರಿಂದ ಹೊರಗಿಲ್ಲ, ಇದರಿಂದ ಹೊರಗಿರೋದು ಯಾವುದು ಸತ್ಯವಲ್ಲ ಅಂತ ಹೇಳುವ, ಬೋಧಿಸುವ ಶಾಲೆಗಳಿದ್ದಾವೆ. ಯಾರಿಗ ಅರ್ಥ ಆಗದಿದ್ರು ಮಣಿವಣ್ಣನಿಗೆ ಅರ್ಥ ಆಗುತ್ತದು. ಹೇಳಿದ್ನಲ್ಲ, I don't want to go to personal details ಅಂತ. ಮಣಿವಣ್ಣನವ್ರಿಗೆ ಅರ್ಥ ಆಗುತ್ತದು. ಬರೆಸ್ರಿ ಆ ಶಾಲೆಗಳ ಮೇಲೆ, ಧೈರ್ಯವಾಗಿ ಪ್ರಶ್ನಿಸಿ ಅಂತ. ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಲಿ ಮಕ್ಕಳು, ಕುಸ್ತೋಗ್ಬಿಡುತ್ತೆ. ಆಹಾ, ನೀವೆಲ್ಲ ಇಂಥ ಚೂಲುಗಳಲ್ಲೇ ಬದುಕ್ತಿರೋರಷ್ಟೇ. ಹಂಗಂದೆ ಇನ್ನೇನು ಅನ್ಬೇಕು ಇದಕ್ಕೆ? ಸಾಕಿನ್ನು ಚಾಪಲೂಸಿ, ಚಾಪಲೂಸಿ ಸಾಕು. I A S ಅಧಿಕಾರಿಗಳಿಗೆ ತೆರಿಗೆದಾರರ ತೆರಿಗೆ ದುಡ್ಡಿನಲ್ಲಿ ಲಕ್ಷಗಟ್ಟಲೆ ಸಂಬಳ, ಇರೋದಕ್ಕೆ ಮನೆ, ಓಡಾಡೋದಕ್ಕೆ ಕಾರು, ಕೈಗೊಂದು ಕಾಲಿಗೊಂದು ಆಳು ಎಲ್ಲ ಕೊಡ್ತಾರೆ. ಆ ಎಂಟುನೂರ ಮೂವತ್ತ್ಮೂರು ಶಾಲೆಗಳನ್ನೇನು ಬದಲಾವಣೆ ಮಾಡಬೇಕು ಅಂದ್ರಲ್ಲ, ಶಾಲೆಗಳಲ್ಲಿ ಏನು ಸಮಸ್ಯೆ ಇದೆ ನೋಡಿ. ಟೀಚರ್ಸ್ ಇದ್ದಾರೋ ಇಲ್ವೋ, ಸರಿಯಾಗಿ ಪಾಠಗಳಾಗ್ತಾ ಇದೆಯೋ ಇಲ್ವೋ, ಮಕ್ಕಳಿಗೆ ಬೇಕಾದ ಸವಲತ್ತು ಸೌಲಭ್ಯಗಳಿದಾವೋ ಇಲ್ವೋ ನೋಡಿ ಒಂದು ಸಲ. ಆವಾಗ ಕೊಟ್ಟಿರೋ ಸಂಬಳಕ್ಕೆ ನ್ಯಾಯ ಸಲ್ಲಿಸ್ದಂಗೆ ಬೋರ್ಡ್ ಬದಲಾಯಿಸ್ತಾರಂತೆ, ಬೋರ್ಡ್ ನಾನ್ಸೆನ್ಸ್ ಅಂತ. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.